ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟ ಯಾರು ಗೊತ್ತಾ? ಅದು ಬೇರ್ಯಾರೂ ಅಲ್ಲ, ಅಲ್ಲು ಅರ್ಜುನ್. ಪುಷ್ಪ ಟು ಚಿತ್ರಕ್ಕಾಗಿ ಅಲ್ಲು ಅರ್ಜುನ್ ಮುನ್ನೂರು ಕೋಟಿ ರೂಪಾಯಿ ಸಂಭಾವನೆ ಪಡೆದಿದ್ದಾರೆ. ತಮಿಳು ಸ್ಟಾರ್ ಜೋಸೆಫ್ ವಿಜಯ್ ಎರಡನೇ ಸ್ಥಾನದಲ್ಲಿದ್ದಾರೆ. ವಿಜಯ್ ನೂರ ಮೂವತ್ತರಿಂದ ಇನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಸಂಭಾವನೆ ಪಡೆದಿದ್ದಾರೆ. ಶಾರುಖ್ ಖಾನ್ ನೂರ ಐವತ್ತರಿಂದ ಇನ್ನೂರ ಐವತ್ತು ಕೋಟಿ, ರಜನಿಕಾಂತ್ ನೂರ ಇಪ್ಪತ್ತೈದರಿಂದ ಇನ್ನೂರ ಎಪ್ಪತ್ತು ಕೋಟಿ, ಅಮೀರ್ ಖಾನ್ ನೂರರಿಂದ ಇನ್ನೂರ ಎಪ್ಪತ್ತೈದು ಕೋಟಿ, ಪ್ರಭಾಸ್ ನೂರರಿಂದ ಇನ್ನೂರು ಕೋಟಿ, ಅಜಿತ್ ಕುಮಾರ್ ನೂರರಿಂದ ನೂರ ಅರವತ್ತೈದು ಕೋಟಿ, ಸಲ್ಮಾನ್ ಖಾನ್ ನೂರರಿಂದ ನೂರ ಐವತ್ತು ಕೋಟಿ, ಕಮಲ್ ಹಾಸನ್ ನೂರರಿಂದ ನೂರ ಐವತ್ತು ಕೋಟಿ, ಅಕ್ಷಯ್ ಕುಮಾರ್ ಅರವತ್ತರಿಂದ ನೂರ ನಲವತ್ತೈದು ಕೋಟಿ ರೂಪಾಯಿ ಸಂಭಾವನೆ ಪಡಿತಾರೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಬಿಡುಗಡೆಯಾದ ಚಿತ್ರಕ್ಕೆ ಪಡೆದ ಸಂಭಾವನೆ ಪಟ್ಟಿ. ಈ ಪಟ್ಟಿಯಲ್ಲಿ ಕಾಂತಾರ ಒನ್ ಚಾಪ್ಟರ್ ಚಿತ್ರ ಸೇರಿಲ್ಲ. ಮೂಲಗಳ ಪ್ರಕಾರ ಕಾಂತಾರ ಒನ್ ಚಿತ್ರಕ್ಕೆ ರಿಷಬ್ ಶೆಟ್ಟಿ ಭರ್ಜರಿ ಸಂಭಾವನೆ ಪಡೆದಿದ್ದಾರೆ.